Guys, ನಮ್ಮ ಒಂದು ಹೆಲ್ತು ಇದ್ದಕ್ಕಿದ್ದಂಗೆ ಕೈ ಕೊಟ್ಬಿಡುತ್ತೆ. ಯಾವಾಗ ಬೇಕಾದರೂ ಏನು ಬೇಕಾದ್ರೂ ಕೂಡ ಆಗ್ಬೋದು. ಇವಾಗ ನಿಮ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಫೋನು ಗೀನಲ್ಲಿ youtube ಲ್ಲಿ ಅದು ಇದು ಅಂತಂದರೆ youtube ಲ್ಲಿ ಹೋಗಿ ಸರ್ಚ್ ಮಾಡ್ತೀರಾ, ಅದಕ್ಕೇನು ಏನಾದರೂ ಯಾರಾದರೂ ವೀಡಿಯೋ ಮಾಡಿರ್ತಾರೆ, ಸೊಲ್ಯೂಷನ್ ಸಿಗುತ್ತೆ, ಸರಿ ಹೋಗುತ್ತೆ. ಅದೇ ಥರ ನಿಮ್ಗೆ ಏನಾದರೂ ಹೆಲ್ತಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂತಂದರೆ ಸೊ ನೀವು ಸಡನ್ನಾಗಿ ನೀವು ಹಾಸ್ಪಿಟಲ್ಗೆ ಹೋಗಬೇಕು. ಇಲ್ಲ ಅಂತಂದರೆ ನೀವು ಅದು ಆ ಒಂದು ಪ್ರಾಬ್ಲಮ್ ಏನಾಗಿರುತ್ತೆ ಅದನ್ನು ನೀವು ಸಾಲ್ವ್ ಮಾಡೋದು ನಿಮಗೆ ಗೊತ್ತಿರಬೇಕು, ಆಯಿತಾ. ಎಕ್ಸಾಂಪಲ್, ಇವಾಗ ಒಂದು ಸ್ವಲ್ಪ ಏನೋ ಎದೆ ನೋವು ಬಂತು ಅಂತ ಅನ್ಕೊಳ್ಳಿ ನಿಮ್ಗೆ ಯಾರೋ ಜೊತೆಗಿರೋರಿಗೆ, ಆಗ ಅವ್ರು ನಾವು ಏನು ಮಾಡಬೇಕು ಅನ್ನೋದು ನಮಗೆ ಗೊತ್ತಿರಲ್ಲ ತುಂಬ ಜನಕ್ಕೆ. ಸೊ ಅಂಥ ಸಮಯದಲ್ಲಿ ನೀವು youtube ಲ್ಲಿ ಹೋಗಿ ಸರ್ಚ್ ಮಾಡ್ಬೋದು ಏನು ಮಾಡ್ಬೋದು ಅಂತ. ಸೊ ಅಲ್ಲಿ ಸರ್ಚ್ ಮಾಡಿದಾಗ ನಿಮ್ಗೆ ಅಲ್ಲಿ ತುಂಬ ಮಿಕ್ಸ್ಡ್ ವೀಡಿಯೋಸ್ಗಳು ಬರ್ತವೆ. ಅಂತಂದರೆ ಕೆಲವು ವೀಡಿಯೋಸ್ಗಳು ಚೆನ್ನಾಗಿರ್ತವೆ, ಕೆಲವು ವೀಡಿಯೋಸ್ಗಳು ಚೆನ್ನಾಗಿರಲ್ಲ, ಕೆಲವು ರಿಯಲ್ ಆಗಿರ್ತವೆ, ಕೆಲವರು ಫೇಕ್ ಆಗಿರ್ತದೆ. ಯಾವುದು ರಿಯಲ್ಲು ಯಾವುದು ಫೇಕ್ ಅಂತ ತಿಳ್ಕೊಳ್ಳೋಷ್ಟರಲ್ಲೇ ತುಂಬ ಟೈಮ್ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಯೂಟ್ಯೂಬರು ಒಂದು ಹೊಸ ಒಂದು update ತಂದಿದ್ದಾರೆ. ಈ ಒಂದು ಅಪ್ಡೇಟಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅದೇನು update ಅಂತ ಹೇಳ್ತೀನಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ಕೂಡ ಶೇರ್ ಮಾಡಿ. ಈ ಒಂದು ವಿಷಯ ಎಲ್ರಿಗೂ ಕೂಡ ಗೊತ್ತಾಗಬೇಕು, ಯೂನಿವರ್ಸಲ್ಲಿ ಎಲ್ರಿಗೂ ಕೂಡ ಗೊತ್ತಾಗಬೇಕು. ಯಾಕೆ ಅಂತಂದರೆ ತುಂಬ ಇಂಪಾರ್ಟೆಂಟ್ update ಇದು. ಇದರಿಂದ ಜೀವಗಳು ಉಳಿಯುತ್ತೆ, ಆಯಿತಾ. ತಮಾಷೆ ಅಲ್ಲ, ಸೀರಿಯಸ್ ಆಗಿ ನಾನು ಹೇಳ್ತಾ ಇದ್ದೀನಿ, ಯಾವುದೇ ಥರ ಸುಳ್ಳಲ್ಲ. ನಾನು ನಿಮ್ಗೆ ತೋರಿಸ್ತೀನಿ ಅದೇನು ಅಂತ. ಸೊ ಬನ್ನಿ ಇವತ್ತಿನ ಬಿಡೋಣ, ಶುರು ಮಾಡೋಣ. ಗೈಸ್, ಇವಾಗ ನಿಮಗೆ ಯಾವುದೇ ಥರ ಪ್ರಾಬ್ಲಮ್ ಆಗ್ಬೋದು. ಎಕ್ಸಾಂಪಲ್, ಇವಾಗ ನಿಮಗೆ ಸಿ ಪಿ ಆರ್ ಆಗ್ಬೋದು, ಬ್ಲೀಡಿಂಗ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ಈ ಥರ ನಿಮಗೆ ಯಾವುದಾದ್ರೂ ಆಗ್ಬೋದು. ಈ ಥರ ಒಂದು ಪ್ರಾಬ್ಲಮ್ ಆಗಿದೆ ಅಂತಂದರೆ ಇನ್ನು ಮುಂದೆ ನೀವೇನು ಮಾಡೋಕ್ಕೋಗ್ಬೇಡಿ. ಸೊ ನಿಮಗೆ ಸಡನ್ನಾಗಿ ನಿಮಗೆ ನಿಯರಲ್ಲಿ ಹಾಸ್ಪಿಟಲ್ ಇಲ್ಲ, ಇನ್ನೊಂದಿಲ್ಲ ಅಂತಂದಾಗ ಸೊ ಆವಾಗ ನಿಮಗೆ ಎಮರ್ಜೆನ್ಸಿಗೆ ನೀವು ಈ ಒಂದು ಕೆಲಸನ ಮಾಡಿ. ಸೊ ಜಸ್ಟ್ ಏನು ಮಾಡಿ ಅಂತಂದರೆ ನೀವು youtube ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು youtube ಆ್ಯಪನ್ನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಓಪನ್ ಮಾಡ್ಕೊಂಡಾಗ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ನ ಮಾಡಿ. ಎಕ್ಸಾಂಪಲ್, ಹಾರ್ಟ್ ಅಟ್ಯಾಕ್ ಬಗ್ಗೆ ನೀವು ಏನಾದರೂ ತಿಳ್ಕೊಬೇಕು ಅಂತಂದರೆ ಹಾರ್ಟ್ ಅಟ್ಯಾಕ್ ಅಂತ ಟೈಪ್ ಮಾಡಿ. ಸೊ ಸರ್ಚ್ನ ಮಾಡಿ. ಸರ್ಚ್ನ ಮಾಡಿದ ತಕ್ಷಣ ಇಲ್ಲಿ ನಿಮಗೆ ತುಂಬ ವೀಡಿಯೋಸ್ಗಳು ಕೆಳಗಡೆ ಎಲ್ಲ ಬರ್ತವೆ, ಆಯಿತಾ. ಸೊ ಇಲ್ಲಿ ನೀವು ಯಾವ ವಿಡಿಯೋ ನೋಡಿ ರಿಯಲ್ಲು ಇದು ಸುಳ್ಳು ಅಂತ ನೀವು ತಿಳ್ಕೊಳ್ಳೋಷ್ಟು ಟೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಯೂಟ್ಯೂಬರು ಒಂದು update ಕೊಟ್ಟಿದ್ದಾರೆ. ಏನು ಅಂತಂದರೆ ವೆರಿಫೈಡ್, ಆಯಿತಾ, ವೆರಿಫೈಡ್ ವೀಡಿಯೋಸ್ಗಳು ಅಂತಂದರೆ ರಿಯಲ್ ಆಗಿ ಡಾಕ್ಟರ್ಸ್ ಆಗಿ ವೀಡಿಯೋಸ್ಗಳನ್ನ ಮಾಡಿರ್ತಾರೆ ನೋಡಿ. ಸೊ ಆ್ಯಂಡ್ ಸರ್ಟಿಫೈಡ್, ಆಯಿತಾ, ಅವ್ರಿಗೆ ಪರ್ಮಿಷನ್ ಸಿಕ್ಕಿರುತ್ತೆ. ಸೊ ಇದು ರಿಯಲ್ ಅಂತ ಅಂದ್ಬಿಟ್ಟು ಸೊ ಒಂದು ಇದಿರುತ್ತೆ, ಆಯಿತಾ, ಒಂಥರ ಏನಂತೀರ ಅದಕ್ಕೊಂದು ವ್ಯಾಲಿಡ್ ಇರುತ್ತೆ. ಸೊ ಅಂಥವ್ರ ವೀಡಿಯೋಸ್ಗಳನ್ನ ನಿಮಗೆ ಮೇಲ್ಗಡೆ ತೋರಿಸ್ತಾರೆ. ಇವಾಗ ನೀವು ನೋಡ್ಬೋದು, ಹಾರ್ಟ್ ಅಟ್ಯಾಕ್ ಅಂತ ಸರ್ಚ್ ಮಾಡಿದ ತಕ್ಷಣ ಇಲ್ಲಿ ಫ್ರಮ್ ಹೆಲ್ತ್ ಸೋರ್ಸಸ್ ಅಂತ ಅಂದ್ಬಿಟ್ಟು ಕೆಲವು ವೀಡಿಯೋಸ್ಗಳನ್ನ ತೋರಿಸ್ತಾ ಇದ್ದಾರೆ. ನೀವು ಹಿಂಗೆ ಸ್ವೈಪ್ ಮಾಡಿದ್ರೆ ನೀವು ನೋಡ್ಬೋದು, ಆಯಿತಾ. ಇವೆಲ್ಲ ರಿಯಲ್ ರಿಯಲ್ ಆಗಿ ಡಾಕ್ಟರ್ಸಿಂದನೇ ನಿಮಗೆ ಇದು ಸಿಕ್ಕಿರುವಂಥ ವೀಡಿಯೋಸ್ಗಳು. ಇದನ್ನು ನೀವು ನೋಡಿದ್ರೆ ಸೊ ನೀವು ಏನು ಪ್ರಾಬ್ಲಮ್ ಆಗಿದೆ ಅದನ್ನು ನೀವು ಆದಷ್ಟು ಬೇಗ ನೀವು ಸಾಲ್ವ್ ಮಾಡ್ಕೋಬೋದು, ಆಯಿತಾ. ಅಂದರೆ ನಿಮ್ಮ ಒಂದು ಲೈಫನ್ನ ನೀವು ಸೇವ್ ಮಾಡ್ಕೋಬೋದು, ಆಯಿತಾ. ಸೊ ನಿಮಗೆ ನಿಯರಲ್ಲಿ ಹಾಸ್ಪಿಟಲ್ ಇಲ್ಲ ಅಂತಂದರೆ ಸೊ ಈ ಒಂದು ಅಪ್ಡೇಟ್ನ ಏನಕ್ಕೆ ತಂದಿದ್ದಾರೆ ಅಂತಂದರೆ ಅದೇ ನಾನು ಏನು ಹೇಳಿದ್ನಲ್ಲ, ಪ್ರಾಬ್ಲಮ್ ಏನಾದರೂ ಆದಾಗ ಸರ್ಚ್ ಮಾಡಿದ್ರೆ ಅಲ್ಲಿ ತುಂಬ ವೀಡಿಯೋಸ್ಗಳು ಬರ್ತಿತ್ತು, ಅದರಲ್ಲಿ ಯಾವುದು ರಿಯಲ್ಲು ಯಾವ ಸುಳ್ಳು ಅಂತಲೇ ಗೊತ್ತಾಯ್ತಿರಲಿಲ್ಲ. ಅದಕ್ಕೋಸ್ಕರ ಯೂಟ್ಯೂಬರು ರಿಯಲ್ ಆಗಿ ಹೆಲ್ತ್ ಸೋರ್ಸ್ ರಿಲೇಟೆಡ್ ಆಗಿ ಯಾರು ವೀಡಿಯೋಸ್ಗಳನ್ನ ಮಾಡ್ತಾರೆ, ವೆರಿಫೈಡ್ ಡಾಕ್ಟರ್ಸ್ ಇದ್ದಾರೆ, ಅವರು ವೀಡಿಯೋಸ್ಗಳನ್ನ ನಿಮ್ಮ ಮೇಲ್ಗಡೆ ಸಜೆಸ್ಟ್ ಮಾಡ್ತಾರೆ. ಓಕೆ, ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ತುಂಬ ಒಳ್ಳೆ update ತಂದಿದ್ದಾರೆ, ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು update. ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much guys. Next ವಿಡಿಯೋದಲ್ಲಿ ಸಿಗ್ತೀನಿ. Love you all.